ಭಾರತೀಯ ಸೇವಾ ನಿಯಮಗಳನ್ನ ಬಹುತೇಕ ಈತ ಅರ್ಥ ಮಾಡ್ಕೊಂಡಿಲ್ಲ. ಕಾರಣ, ಅಧಿಕಾರದ ಹಣದ ಮದ ಆತನಿಗೆ ಹೆಚ್ಚಾಗಿದೆ. ಒಬ್ಬ I P S ಅಧಿಕಾರಿ ಆದ ತಕ್ಷಣ ಆತಗೆ ಎಷ್ಟು ಸಂಬಳ ಬರ್ಬೋದು? ಒಂದು ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ. ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಇವತ್ತು ಪ್ರತಿಷ್ಠಿತ ಕಂಪನಿಗಳ ಸಿ ಇ ಒಗಳು ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ನಿಮ್ಮ ಕುಟುಂಬ ತಾವು ವಾಸ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ದುಡ್ಡನ್ನು ಎಲ್ಲಿಂದ ತಂದ್ರಿ, ಎಲ್ಲಿಂದ ಬಂತು? ನಮ್ಮ ಓಲ್ಡ್ ಪೋ ಓಲ್ಡ್ ಏರ್ಪೋರ್ಟ್ ಇದೆ, ಎಚ್ ಎಲ್ ಎಚ್ ಎಲ್ ಹಿಂಭಾಗದಲ್ಲಿ ಎಪ್ಸಿಲಾನ್ ಅಂತ, Epsilon E P S I L O N Epsilon ಅಂತ ಒಂದು ಗೇಟೆಡ್ ಕಮ್ಯುನಿಟಿ ಇದೆ. ಬೆಂಗಳೂರಿನಲ್ಲಿರ್ತಕ್ಕಂಥ, ಬಾಂಬೆಲಿರ್ತಕ್ಕಂಥ ಬಹುತೇಕ ಸಿ ಇ ಒಗಳು ಅಲ್ಲಿ ವಾಸ ಮಾಡ್ತಕ್ಕಂಥ ಜಾಗ. ಇವ್ರದ್ದು ಒಂದು ಎಕರೆನಲ್ಲಿ ಇವ್ರದ್ದು ವಿಲ್ಲಾ ಇದೆ. ಅಲ್ಲಿ ಒಂದು ಮೂರು ಬೆಡ್ರೂಮ್ ನೀವು ವೆಬ್ಸೈಟ್ ತೆಗೆದು ಹೊಡೆದ್ರೆ ಒಂದು ಮೂರು ಬೆಡ್ರೂಮ್ನ ಬೆಲೆ ಇಪ್ಪತ್ತೈದು ಕೋಟಿ ಮೇಲೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ಲಿ ವಾಸ ಮಾಡಬೇಕು ಅಂದರೆ ಮೇಂಟೆನೆನ್ಸ್ ಚಾರ್ಜ್ ಮೂರಿಂದ ನಾಲ್ಕು ಲಕ್ಷ ಕೊಡಬೇಕಾದ್ರೆ ಇವರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರು ಇವತ್ತು ನಾಗಾವಾರ ಸರ್ವೆ ನಂಬರ್ ಎಂಬತ್ತೇಳರಲ್ಲಿ ಏನು ಕುಮಾರಸ್ವಾಮಿ ಹೇಳಿದ್ರು, ರಾಜಕಾಲುವೆ ಮೇಲೆ ಕಟ್ಟಿದ್ದಾರೆ ಅಂತಕ್ಕಂಥ ದಾಖಲೆ ನಾನು ಈಗ ಬೇಕಾದ್ರೆ ಕೊಡ್ತೀನಿ. ಮೂವತ್ತಾರು ಅಂತಸ್ತದ ಸುಮಾರು ಮೂರು ಬಿಲ್ಡಿಂಗ್ಗಳನ್ನ ಕಟ್ತಾ ಇದ್ದಾರೆ. ಒಬ್ಬ I P S ಅಧಿಕಾರಿ ಆಗಿರ್ತಕ್ಕಂಥ ಅವ್ರ ಶ್ರೀಮತಿ ಹೆಸರಲ್ಲಿ ಇರ್ಬೋದು. ಯಾಕೆ ಇವತ್ತು ಕೋರ್ಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಶ್ರೀಮತಿಯವರ ಹೆಸರಲ್ಲಿ ಆಗಿರ್ತಕ್ಕಂಥ ಹಗರಣವನ್ನು ಮುಖ್ಯಮಂತ್ರಿಗಳದ್ದು ತನಿಖೆ ಇರ್ತದೆ ಅಂತ ಮಾಡ್ತಾ ಇದ್ದಾರೆ? ಇವರ ಶ್ರೀಮತಿಯಲ್ಲಿರ್ಬೋದು, ಅವ್ರ ಅಪ್ಪನೇ ಕೊಟ್ಟಿರ್ಬೋದು. ಅವರೂ ಸಹ ಒಂದು ಸಾರಿ ಒಂದು ತಿಂಗಳು ಜೈಲಿದ್ದು ಬಂದಿರತಕ್ಕಂಥವ್ರು ಭ್ರಷ್ಟಾಚಾರದ ಆರೋಪದ ಮೇಲೆ.
ನಿಮಗೆ ಮಾನ ಮರ್ಯಾದೆ ಇದೆಯಾ? ನಾಚಿಕೆ ಇದೆಯಾ? ಇದು ಜಿನಿಯನ್ನ ಇವ್ರಿರ್ಬಾರ್ದು ಸರ್ವಿಸ್ ಅಲ್ಲಿ.
ಬೆಂಗಳೂರಿನಲ್ಲಿ ನನ್ನಂಥ ಎರಡು ಸಾರಿ ಎಮ್ ಎಲ್ ಎ ಆಗಿ ಗೆದ್ದು ಒಂದೆರಡು ಸಾರಿ ಗೆದ್ದು ಸೋತಿರ್ತಕ್ಕಂಥನಿಗೆ ಫಾರ್ಟಿ ಸಿಕ್ಸ್ಟಿ ಮನೆ ಇಲ್ಲ. ಇವರು ಒಂದು ಎಕರೆ ಮನೆ ಕಟ್ಟಿರ್ತಾರೆ.
ನಮ್ಮ ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ನಾಗಾವಾರ ಸರ್ವೆ ನಂಬರ್ನಲ್ಲಿ ಅದು ಜಾಗ ಯಾರ್ದು? Vayalika housing house building cooperative society. ಅದು ಜನಗಳಿಗೆ ಅಲರ್ಟ್ ಆಗಿದೆ, ಕೇಸ್ ನಡೀತಾ ಇದೆ. ಯಾರನ್ನೂ ಹತ್ರಕ್ಕೆ ಬಿಡ್ದಂಗೆ ದುಂಡಾವರ್ತಿನಲ್ಲಿ ಇವತ್ತು ಪೊಸಿಷನ್ ತಗೊಂಡು ಕೆಲಸ ಮಾಡಿದೆ. ಇದು ಅಧಿಕಾರದ ದುರುಪಯೋಗ ಅಲ್ವಾ? ರಾಚೇನಹಳ್ಳಿಲಿ ರಾಚೇನಹಳ್ಳಿನಲ್ಲಿ ಸುಮಾರು ಎಂಟು ಎಕರೆ Ebisu E B I S U community centre ಅಂತ ಇದೆ. ಇವರು ಇವ್ರ ಕುಟುಂಬದವರು ಓನರು. ಎಂಟು ಎಕರೆ. ಇವತ್ತು ಅಲ್ಲಿ ನಾಗಾವಾರದಲ್ಲಿ ನೀವು ಒಂದು ಎಕರೆ ಎಷ್ಟು ಬೆಲೆ ಗೊತ್ತಾ? ನೂರಿಪ್ಪತ್ತೈದಿಂದ ನೂರೈವತ್ತು ಕೋಟಿ. ರಾಚೇನಹಳ್ಳಿ ಹೆಗಡೆ ನಗರದಲ್ಲಿ ಬೆಲೆ ಎಷ್ಟು ಗೊತ್ತಾ? ಒಂದು ಎಕರೆ ನೂರಿಂದ ನೂರಿಪ್ಪತ್ತೈದು ಕೋಟಿ. ಎಂಟು ಎಕರೆ ಇದೆ. ಇವರ ಶ್ರೀಮತಿಯವರು women's and child social welfare ಡಿಪಾರ್ಟ್ಮೆಂಟ್ನಲ್ಲಿ big contractor, ಕಮ್ಮ ಕಂಪ್ನಿ ಅಂತ, ಕಮ್ಮ ಅಂತ, ಕಮ್ಮ ಕಂಪ್ನಿ ಅಂತ. ಇದ್ರ ಬಗ್ಗೆ ರಾಜ್ಯ ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ?
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರು ಚಪ್ಪಲಿ ಹಾಕೋದ್ರಲ್ಲಿ ತಪ್ಪೇನಿಲ್ಲ.
ಒಬ್ಬ I P S ಅಧಿಕಾರಿ ಆದ ತಕ್ಷಣ ಸಾವಿರಾರು ಕೋಟಿಗಳನ್ನ ಯಾವ ರೀತಿ ಮಾಡ್ಬೋದು? ಇಲ್ಲಿ ಕಿಶೋರ್ ಕುಮಾರ್ ಅಂತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟ್ರು ನನ್ನನ್ನು ಮನೆ ಕರೆಸಿ ಎರಡು ಕೋಟಿ ಕೇಳಿದ್ರು, ರಿಶ್ವತ್ ಕೇಳಿದ್ರು, ಇಪ್ಪತ್ತು ಕೋಟಿ ಕೊಡಲೇಬೇಕು ಅಂತ ಕೇಳಿದ್ರು ಅಂತ ದಾಖಲೆ ಮಾಡಿದ್ದಾರೆ. ಶ್ರೀಧರ್ ಅಂತಕ್ಕಂಥವ್ರು ನನ್ನನ್ನು ಇಟ್ಟುಕೊಂಡು ಹಲವಾರು ಸುಳ್ಳು ಕಂಪ್ಲೇಂಟ್ಗಳನ್ನ ಕೊಡಿಸಿ ಸುಮಾರು ಆತ ಬರ್ದಿರೋ ಕಂಪ್ಲೇಂಟ್ನಲ್ಲೇ ಎಸ್ ಪಿ ಅವ್ರಿಗೆ ನೋಡಿ ಇಷ್ಟಿದ ಇದೆ ಕಂಪ್ಲೇಂಟು, ಯಾರ ಹತ್ರ ಎಷ್ಟೆಷ್ಟು ವಸೂಲಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಆತ ಕಂಪ್ಲೇಂಟ್ ಮುಖಾಂತರ ಕೊಟ್ಟಿದ್ದಾನೆ. ಇಷ್ಟು ಕಂಪ್ಲೇಂಟು ಸಹಿ ಮಾಡಿ ನಾನೆಲ್ಲ ಯಾವ ರೀತಿ ಉಪಯೋಗಿಸ್ಕೊಂಡ್ರು, ಏನೇನು ಮಾಡಿದ್ರು ಅಂತಕ್ಕಂಥದ್ದು ಸುಮಾರು ಹನ್ನೆರಡು ಅದು ಹದಿಮೂರು ಪೇಜ್ಗಳು ಕಂಪ್ಲೇಂಟ್ ಕೊಟ್ಟಿದ್ದಾನೆ ವಿತ್ ಡೀಟೇಲ್ಸು. ಇದುವರೆಗೂ ಇದ್ರ ಬಗ್ಗೆ ತನಿಖೆ ಆಗಿಲ್ಲ. ಇಂಥ ಅಧಿಕಾರಿಯಿಂದ ಫೇರ್ ಎನ್ಕ್ವೈರಿ ಆಗಲಿಕ್ಕೆ ಸಾಧ್ಯವಾ?
ನಾವು ಬಹಳ ಹುಷಾರಾಗಿರ್ಬೇಕು. ಇವನ ಮೇಲೆ ನಾಲ್ಕು ಕಣ್ಣು ಇಟ್ಟಿರ್ಬೇಕು.